ನೋಡ್ರಿ ನೋಡ್ರಿ,
ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ಲ? ನ್ಯೂಸ್ ನ್ಯೂಸ್ ಮಾಡ್ಬಿಡಿ ಇದನ್ನ ಹಾಕೊಂಡು.
ಏನ್ ಮಮ್ಮಿ, ಏನ್ ಕಾನ್ಸೆಪ್ಟ್ ಇದು?
ಇದು ಜಸ್ಟ್ ಸುಮ್ಮನೆ ಫಂಕಿ ಆಗಿದೆ.
ನೋಡಿ,
ಹ್ಮ್ ಚೆನ್ನಾಗಿದೆ ಅಲ್ವಾ?
ನೀವ್ ಹೇಳ್ಬೇಕು ಹೆಂಗ್ ಕಾಣಿಸ್ತೀನಿ.
ಏ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ.
ನಿಮ್ಮಷ್ಟು ಚೆನ್ನಾಗಿ ಕಾಣಲ್ಲ ನಾನು,
ಇಲ್ಲ ಇಲ್ಲ, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ಆಕ್ಚುಲಿ ಕಾಸ್ಟ್ಯೂಮಿಗೆ ತುಂಬಾ ಚೆನ್ನಾಗಿದೆ.
ಹಂಗಂತೀರಾ?
ಹೌದು, ಒಂದು ಫೋಟೋ ಶೂಟ್ ಮಾಡಿಸಿ.
ಇದ್ ಮುಗಿಯೋ ತನಕ ಇರ್ಲಿ ಬಿಡ್ರಿ ನನ್ನ ಹತ್ರನೇ, ಮತ್ತೆ ನಿಧಾನಕ್ಕೆ ಜೋಡಿಸ್ತೀರಾ.
ಅದು ಮಾಡ್ತೀನಿ, ಆಮೇಲೆ ಬೈಸ್ಕೊತೀನಿ, ಆಮೇಲೆ ಬಂದ್ಮೇಲೆ ಫ್ರೀ ಆಗಿರ್ತೀನಲ್ಲ ಅವಾಗ.
ಹಾ,
ಇನ್ನು ಈ ಕಡೆ ಎಲ್ಲ
ಕೇಳಿದ್ ತೋರಿಸಿದನ್ನೆಲ್ಲ ನನ್ಗೂ ಕೊಡಿ ನನ್ಗೂ ಕೊಡಿ ಅಂತ ಹೇಳಲ್ಲ ಇವಳು ಅಂತ.
ತಗೊಂಡೋಗಿ, ಪರವಾಗಿಲ್ಲ, ಏನ್ ಪರವಾಗಿಲ್ಲ, ತಗೊಂಡೋಗಿ.
Thank you, thank you so much. Almost ಸೆಲೆಬ್ರಿಟಿಗಳ ಬ್ಯಾಗಲ್ಲಿ ಏನಿರುತ್ತೆ ಅಂತ ನೋಡಿದ್ವಿ, Makeup ಗಿಕಪ್ ಏನೇನು ನಡ್ಕೊಂಡಿರ್ತಾರೆ. ಬ್ಯಾಗ್ ಬೇಡ ಇವತ್ತು, Makeup ಇನ್ ಬೀರುನೇ ತೋರಿಸ್ತೀನಿ. ಜಾಹ್ನವಿ ಅವ್ರದ್ದು ಆಕ್ಚುಲಿ ಮ್ಯಾಮ್ ಅಂತ ಕರಿತೀವಿ, ವಿಡಿಯೋಗೋಸ್ಕರ ಮಾತ್ರ ಜಾಹ್ನವಿ ಅವರು ಅಂತ ಇದ್ದೀನಿ.
ಏಯ್ ಹ್ಮ್ ಶೂರ್ ಶೂರ್.
ತೋರಿಸ್ಬಿಡಿ ಮ್ಯಾಮ್, ನೀವು ಬೇಜಾರು ಮಾಡ್ಕೋಬಿಡಿ. ಮತ್ತೆ ಇವಳು ಏನು ಮ್ಯಾಮ್ ಅಂತ ಕರೆದು ಇವಾಗ ಜಾಹ್ನವಿ ಅಂದ್ಬಿಟ್ಲಲ್ಲ ಅಂತ
ಏ ಮ್ಯಾಮ್ ಎಲ್ಲ ಬೇಡ, ಜಾನ್ವಿ ಅಂದ್ರೇನೆ, ಯಾಕಂದ್ರೆ ನಂದು ಸೇಮ್ ಏಜ್ ಅಲ್ವಾ ನಾವೆಲ್ಲ, ಅದಕ್ಕೆ
ಏಜ್ ಕ್ಲೇಮ್ ಮಾಡ್ಬಿಟ್ರು.
ಸೇಮ್ ಏಜ್ ಅಂತ ಹೇಳ್ತಾ ಇದ್ದೀನಿ. ಸೊ ಇದು ನನ್ನ ಕ್ಯೂಟ್ ಆದ ಆ, ಬೆಳ್ಳಗಿರೋ ಪುಟ್ಟ ಬೀರು.
ಹಾ, ನಿಮ್ ತರ. ಓಕೆ.
ಏ ನಂತರ ಏನಿಲ್ಲಪ್ಪ, ಫುಲ್ ವೈಟ್ ಇದೆ ಅದು. ಸೊ ಎಲ್ಲ ಏನಾಗ್ತಾ ಇತ್ತು, ಒಂದು ಟೇಬಲ್ ಇಟ್ಟಿದ್ದೆ, ಅಲ್ಲಲ್ಲಲ್ಲೇ ಸಿಗ್ತಾ ಇತ್ತು.
ಹಾ ಹಾ
ಸೊ ಇವಾಗ ನಾನು ಅದಕ್ಕೆ ಅಂತ ಹೇಳಿ ಆನ್ಲೈನಲ್ಲಿ ಆರ್ಡರ್ ಮಾಡಿ ತೊಗೊಂಡಿದ್ದು. ಆ, ಇಲ್ಲಿ ನೋಡಿ ನನ್ನ ಬ್ಯಾಂಗಲ್ಸ್ ಇದು, ಯಾವುದಾದ್ರೂ ಶೂಟಿಗೆಲ್ಲ ಹಾಕೊಳ್ಳೋದು. ತೆಗ್ದು ತೆಗ್ದು ತೋರ್ಸ್ಲಾ, ಹಂಗೆ ತೋರ್ಸ್ಲಾ?
ತೆಗೆದು ತೆಗೆದು ತೋರಿಸಿ.
ಹ್ಞೂ ಸೊ ಇದು ಬ್ಯಾಂಗಲ್ಸು, ಮತ್ತು ಇಲ್ಲಿ ಕೊಕೊನಟ್ ಆಯಿಲು ಎಲ್ಲ ವರ್ಷಕ್ಕಾಗಷ್ಟು ಸ್ಟಾಕ್ ಇದೆ. ಆಮೇಲೆಲ್ಲ ಇದು ಸೆಟಾಫಿಲ್ಲು.
ಹಾ
ಅದು ಬಿಟ್ಟರೆ ಇದು ಕೋಲಿನ್ನು, ಏನಾದರೂ ಗಾ ಏನೋ ನೋವು, ಮಂಡಿ ನೋವು, ಆ ನೋವು ಈ ನೋವು ಬಂದರೆ ನನಗೆ, ಅಮ್ಮನಿಗೆ.
ಹ್ಮ್
ಮತ್ತು ಇದು ಬಡ್ಸು, ಮತ್ತು ಪರ್ಫ್ಯೂಮ್ಸ್, ಇದು ಎಲ್ಲ ಬಹರೇನಿಂದ ಕೆ ಹೋದಾಗ ಕೆಲವ್ರು ಕೊಟ್ಟಿದ್ದು, ತಂದು ಕೊಟ್ಟಿದ್ದು ಎಲ್ಲ ಇದೆ.
ಓಕೆ.
ಇನ್ನೆಲ್ಲ ನಮ್ಮದು ಲೋಕಲ್ ಪರ್ಫ್ಯೂಮ್ಸು ನಾನು ರೆಗ್ಯುಲರಾಗಿ ಯೂಸ್ ಮಾಡೋದಿದೆ. ನಾನು ರೆಗ್ಯುಲರಾಗಿ ಯೂಸ್ ಮಾಡೋದು ನೈಕೆ.
ಹ್ಮ್
ಅದು ಪರ್ಫ್ಯೂಮು, ಡಿಯೋಡ್ರೆಂಟ್ಸು ಎಲ್ಲ ಇದೆ. ಅದು ಬಿಟ್ಟರೆ ಬ್ಯಾಂಗಲ್ಸ್ ಇನ್ನೇನು, ಅದು ಎತ್ಕೊಳ್ಳೋದೇ ಬೇಡ, ಚೆನ್ನಾಗೇ ಕಾಣಿಸ್ತಾ ಇದೆ.
ಹ್ಮ್
ಜೊತೆಗೆ ಮಾಸ್ಕು ಎಮರ್ಜೆನ್ಸಿಗೆ, ಮತ್ತು ಅದು ಇದು ಲೋಷನ್ಸು, ಕೆಲವೆಲ್ಲ ಸೀಲ್ಡೆ, ಇನ್ನೂ ಓಪನೇ ಮಾಡಿಲ್ಲ, ಅಷ್ಟು ಸ್ಟಾಕ್ ಇಟ್ಕೊಂಡಿದ್ದೀನಿ.
ಹ್ಮ್.
ಇಲ್ಲೆಲ್ಲ ಇಯರಿಂಗ್ಸ್ ಇದೆ. ಇದು ಮುಲ್ತಾನಿ ಮಟ್ಟಿ.
ಓ, ಎವ್ರಿ ಡೇ ಅಪ್ಲೈ ಮಾಡ್ತೀರಾ?
ಓ ಮುಲ್ತಾನಿ ಮಟ್ಟಿ ಎವ್ರಿ ಡೇ ಮಾಡಲ್ಲ, ವೀಕ್ಲಿ ಒನ್ಸ್ ಏನಾದರೂ.
ಎಲ್ಲಿ ತರಿಸಿದ್ರಿ?
ಇದು ಆ್ಯಕ್ಚುಲಿ ನನ್ನ ಫ್ರೆಂಡ್ ನವ್ಯ ಅಂತ ಇದ್ದಾಳೆ, ಅವಳು Makeup ಆರ್ಟಿಸ್ಟು, ಅವಳು ಕೊಟ್ಟಿದ್ದು.
ಹಾ, ಓಕೆ.
ಅವಳು ಎಲ್ಲಿಂದ ತಂದ್ಲು ಇದನ್ನು ಗೊತ್ತಿಲ್ಲ. ಅಯ್ಯೋ ಓಪನ್ ಆಗ್ತಾನೆ ನೋಡಿ ಎಷ್ಟು ದೊಡ್ಡದಾಗಿದೆ.
ಸೊ ತೆಗಿಯೋಕ್ಕೆ ಕಷ್ಟ.
ರಿಂಗ್ ಏನ್ ಮ್ಯಾಮ್, ಎಷ್ಟು ಚೆನ್ನಾಗಿರೋ ರಿಂಗ್ ಹಾಕೊಂಡಿದ್ದೀರಿ ನೀವು.
ರಿಂಗಾ?
ತೋರಿಸ್ಬಿಡಿ ಅದನ್ನು ಅಂತ, ಯಾಕೆ ಬಿಡ್ತೀರಾ?
ಸೊ ಈ ರಿಂಗು ತುಂಬ ಅದನ್ನ ನಮ್ಮಮ್ಮನ ಹತ್ರ ಇತ್ತು ಈ ಡಿಸೈನು.
ಹಾ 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 ಆಕ್ಚುಲಿ ಮದುವೆ ಆದವ್ರು ಹಾಕೊಳ್ಳೋದು ಅದನ್ನ ಅಲ್ವಾ?
ವಂಕಿ ಉಂಗುರ ಅಂತಾರೆ, ಶಟ್ಟೀಸ್ ಎಲ್ಲ ಹಾಕೋತಾರೆ ಇದು ಆ್ಯಕ್ಚುಲಿ ಹಾಕೋತಾರೆ. ಬಟ್ ನಾನೇನು ಶಟ್ಟಿ ಏನಲ್ಲ, ಡಿಸೈನ್ ಇಷ್ಟ ಆಯ್ತು ಅಂತ ಹಾಕೊಂಡಿದ್ದು.
ಅಲ್ಲ ಆ ಕಡೆ. ಹಾ,
ಸೊ ಇದು ಮುಲ್ತಾನಿ ಮಟ್ಟಿ.
ಎಲ್ಲಿಂದ ತರ್ಸಿದ್ರಿ ನೀವು?
ನನ್ನ ಫ್ರೆಂಡ್ ನವ್ಯ ಅಂತ ಅವಳು ತಂದು ಕೊಟ್ಟಿದ್ದಾಳೆ, ಸ್ಟಾಕ್ ಇಟ್ಕೊಂಡಿದ್ದೀನಿ.
ಹ್ಮ್ ಹೋಗ್ಬೇಕಾದ್ರೆ ನನ್ಗೊಂದ್ ಪೀಸ್ ಕೊಡಿ ಆಯ್ತಾ?
ಏ ಪ್ಲೀಸ್ ತಗೊಂಡೋಗಿ.
ನಿಮ್ಮ ಹೆಸರು ಹೇಳ್ಕೊಂಡು ಹಾಕೊಂಡು ಹೋಗ್ತೀನಿ.
ಇನ್ನೆಲ್ಲ ಇನ್ನೇನು ಹೆಣ್ಮಕ್ಳು ಅಂದಮೇಲೆ ಇಯರಿಂಗ್ಸು ಅದು ಇದು ಎಲ್ಲ ಹೊಸ ತನ್ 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 ತಂದು ಹಾಕೋದು, ಬೆಲ್ಟು ಅದೆಲ್ಲ ಇದೆ.
ಹ್ಮ್ ಓಕೆ.
ಅದು ಬಿಟ್ಟರೆ ವಾಚಸ್ ಒಂದಷ್ಟು.
ನೀವು ಈಗ ಅರ್ಜೆಂಟಿಗೆ ಹೋಗ್ಬೇಕಾದ್ರೆ ಹಿಂಗ್ ಗಬ್ರಾಡೋದು ಚೆಲ್ಲಾಡೋದು ಆ ಥರ ಎಲ್ಲ ಮಾಡ್ಕೊಳಲ್ವಾ?
ಹ್ಞೂ ಮಾಡ್ತೀನಿ, ಅದು ಮಾಡ್ತೀನಿ, ಆಮೇಲೆ ಬೈಸ್ಕೊತೀನಿ, ಆಮೇಲೆ ಬಂದಮೇಲೆ ಫ್ರೀ ಆಗಿರ್ತೀನಲ್ಲ ಅವಾಗ.
ಮತ್ತೆ ನಿಧಾನಕ್ಕೆ ಜೋಡಿಸ್ತೀರಾ? ಓಕೆ. ಹಾ,
ಇನ್ನು ಈ ಕಡೆ ಎಲ್ಲ ಹ್ಞೂ ಸ್ಟ್ರೈಟ್ನರು, hair dryer hair dryer ಹೌದು.
ಓ ಸ್ಟ್ರೈಟ್ನರು. ಏನ್ Makeup kits, ಏನ್ ಬ್ಯಾಗ್ಗಳೇ ಅಷ್ಟು ಚೆನ್ನಾಗಿರೋದು ಇಟ್ಕೊಂಡಿದ್ದೀರಿ. ಹಾ
ಇದರಲ್ಲೆಲ್ಲ ನಂದು ಪೂರ್ತಿ complete makeup, concealer, lipstick, lip gloss ಪ್ರತಿಯೊಂದು ಇದರಲ್ಲಿದೆ.
ಹಾ ಆ
ಇದರಲ್ಲೆಲ್ಲ ಫುಲ್ಲು ಹಳೆ ಸ್ಟಾಕ್ಗಳು.
ಹ್ಮ್
ಅದು ಬಿಟ್ಟರೆ ಇಲ್ಲಿ ಒಂದಷ್ಟು ಗಾಗಲ್ಸು
ಓ
ಗಾಗಲ್ಸ್ ಒಂದಷ್ಟಿದೆ, ಯಾವ್ದು ಮ್ಯಾಚ್ ಆಗುತ್ತೆ ಅಂತ ಹೇಳಿ ನೋಡಿ ಎಲ್ಲ ಹೆಂಗೆ ಇಲ್ಲಿ ಸೊಂಟದ ಪಟ್ಟಿ, ಇಲ್ಲೆಲ್ಲ ಫಂಕಿ ಆಗಿರುವಂಥ ಗಾಗಲ್ಸು ಅದೆಲ್ಲ ಇದೆ.
ಹಾ, ಸೊಂಟದ ಪಟ್ಟಿ
ಸೊ ಶೂಟ್ ಗೀಟಿಗೆಲ್ಲ ಸೂಟ್ ಆಗ್ತದೆ.
ಸೂಪರ್ ಇದು. ನನ್ಗೊಂದ್ಸಲ ಇರಿ.
ಹ್ಞೂ ಹಾಕೊಳ್ಳಿ.
ಏನ್ ಸಖತ್, ಏ ನೋಡ್ರಿ ಇಲ್ಲಿ ನೋಡ್ರಿ.
ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ಲ? ನ್ಯೂಸ್ ನ್ಯೂಸ್ ಮಾಡ್ಬಿಡಿ ಇದನ್ನ ಹಾಕೊಂಡು.
ಏನ್ ಮಮ್ಮಿ, ಏನ್ ಕಾನ್ಸೆಪ್ಟ್ ಇದು
ಇದು ಜಸ್ಟ್ ಸುಮ್ಮನೆ ಫಂಕಿ ಆಗಿದೆ.
ನೋಡಿ.
ಹ್ಮ್ ಚೆನ್ನಾಗಿದೆ ಅಲ್ವಾ?
ನೀವ್ ಹೇಳ್ಬೇಕು ಹೆಂಗ್ ಕಾಣಿಸ್ತೀನಿ.
ಏ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ.
ನಿಮ್ಮಷ್ಟು ಚೆನ್ನಾಗ್ ಕಾಣಲ್ಲ ನಾನು,
ಇಲ್ಲ ಇಲ್ಲ, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ಆಕ್ಚುಲಿ ಕಾಸ್ಟ್ಯೂಮಿಗೆ ತುಂಬಾ ಚೆನ್ನಾಗಿದೆ.
ಹಂಗಂತೀರಾ?
ಹೌದು, ಒಂದು ಫೋಟೋ ಶೂಟ್ ಮಾಡಿಸಿ
ಇದ್ ಮುಗಿಯೋ ತನಕ ಇರ್ಲಿ ಬಿಡ್ರಿ ನನ್ನ ಹತ್ರನೇ. ಅಯ್ಯೋ, ಯಾಕಾದ್ರೂ ತೋರ್ಸಿದ್ನು ಅನ್ಕೊಬಿಡ್ಬೇಕು ಇವ್ರು. ಈ ಕೇಳಿದ್ ತೋರ್ಸಿದ್ನೆಲ್ಲ ನನ್ಗೂ ಕೊಡಿ ನನ್ಗೂ ಕೊಡಿ ಅಂತ ಹೇಳಲ್ಲ ಇವ್ರು ಅಂತ.
ತಗೊಂಡೋಗಿ, ಪರವಾಗಿಲ್ಲ, ಏನ್ ಪರವಾಗಿಲ್ಲ, ತಗೊಂಡೋಗಿ.
ಏ thank you thank you so much ma'am. Okay, so ಇದಿಷ್ಟು ಮೇಕಪ್ಪಿನ ಬೀರು ಬ್ಯಾಗ್ ಅಲ್ಲ, ಸೂಪರ್ ಬೀರುನೇ ನಿಮ್ ಥರನೇ ಕ್ಯೂಟ್ ಪ್ರಿಟಿ ಆಗಿದೆ ಇದು.
hmm ಹ್ಮ್ ಎಲ್ಲ ಬ್ಯಾಗ್ ಇಟ್ಕೋತಾರೆ, ನಾನು ಬೀರುನೇ ಇಟ್ಕೊಂಡ್ಬಿಟ್ಟಿದ್ದೇನೆ. Thank you.
Okay, ಹೇಗನ್ನಿಸ್ತು ಕಾಮೆಂಟ್ ಮಾಡಿ. ಏನ್ ನೋಡಿ ತುಂಬಾ ಏನೋ ವಾವ್ ಅನ್ನೋದು ಇಟ್ಕೊಂಡಿದ್ದಾರೆ ಅದನ್ನು ಕಾಮೆಂಟ್ ಮಾಡಿ. ಯಾಕೆ ಹಿಂಗ್ ಇಟ್ಕೊಂಡಿದ್ದೀರಾ ಅನ್ನೋದಿದ್ರೂ ಕಾಮೆಂಟ್ ಮಾಡಿ. ಏನೇ ಇರ್ಲಿ ಒಂದು
ಲಾಸ್ಟ್ ಕಾಮೆಂಟೇ ಬರ್ದು ಏನೆಲ್ಲ ಹಂಗ ಉಟ್ಕೊಂಡಿದ್ದೀರಾ ಅಂತ.
ಅದಕ್ಕೂ ಬೇಕಾದ್ರೆ ಕಾಮೆಂಟ್ ಹಾಕಿ. ಬೇರೆ.